ಎರಡನೇದು, ನಿಮ್ಮ ಕಂದಾಯ ವಿಷಯಗಳಿಗೆ ಬಂದಾಗ ನಿಮ್ಮ ಜಿಲ್ಲೆಯಲ್ಲಿ ಬಹಳ ಯಾವುದು ಅಂತಹ ನಾವೇನು ಕ್ಯಾಂಪೇನ್ ಮೋಡಲ್ಲಿ ಮಾಡ್ತಾ ಇದ್ದೀವಿ, ದರ್ಖಾಸ್ತು ಪೋಡಿ ಅಷ್ಟೊಂದು ಹೆಚ್ಚು ಪ್ರಕರಣ ಇಲ್ಲಿ ಇಲ್ಲ. ಕಂದಾಯ ಗ್ರಾಮದ್ದು ಕೂಡ ಈಗ ಹೊಸದಾಗಿ ಒಂದು ಎಪ್ಪತ್ತು ಕಂದಾಯ ಗ್ರಾಮ ಉಪಗ್ರಾಮಗಳು ಹೊಸದಾಗಿ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಗುರುತಿಸಿದ್ದಾರೆ. ಆದರೆ ಜೆ ಜೆ ಎಂ ಅಂದ್ರೆ ಜಲ್ ಜೀವನ್ ಮಿಷನ್ ಲಿಸ್ಟು ಕಂದಾಯ ಗ್ರಾಮದ ಲಿಸ್ಟಿಗೆ ಹೋಲಿಕೆ ಮಾಡಿದ್ರೆ ಎರಡಕ್ಕೂ ವ್ಯತ್ಯಾಸ ಬಹಳ ದೊಡ್ಡದಿದೆ. ಜಲ್ ಜೀವನ್ ಮಿಷನ್ ಅಲ್ಲಿ ಸುಮಾರು ಎರಡು ಟೂ ತೌಸಂಡ್ ಫೋರ್ ಹಂಡ್ರೆಡ್ ಇದೆ. ಸೊ ಆದ್ರೆ ಇಲ್ಲಿ ಕಂದಾಯ ಗ್ರಾಮ ಎಲ್ಲ ಲೆಕ್ಕ ಹಾಕಿದ್ರು ಸಾವಿರ ಎರಡ್ನೂರು ಮೂರ್ನೂರು ಏನೋ ಬರ್ತಾ ಇದೆ. ಎಲ್ಲ ಈಗ ಆಗಿರೋದು ಕಂದಾಯ ಗ್ರಾಮಗಳು ಸೇರಿಸಿ ಅನರ್ಹವು ಬಿಟ್ರೆ. ಸೊ ಇದನ್ನ ನೆಕ್ಸ್ಟ್ ಅದನ್ನ ಡಿಸ್ಕಸ್ ನಾವು ಮಾಡಬೇಕಾಗುತ್ತೆ. ಸ್ವಲ್ಪ ಇನ್ನೂ ಏನಾದ್ರೂ ಸ್ಕೋಪ್ ಇದೆಯಾ ಅನ್ನುವಂಥದ್ದು ಹೆಚ್ಚಿಗೆ ಮಾಡಲಿಕ್ಕೆ. ಅದರಲ್ಲೂ ಕೂಡ ಈಗ ನೀವೇನು ಹೊಸದಾಗಿ ಜನರೇಟ್ ಮಾಡಿದಿರಿ ಸೆವೆಂಟಿ ಫೈವ್ ಅಡಿಷನಲ್, ಅಷ್ಟೇ ಮುಂದೆ ಅವಕಾಶ ಇರೋದು ಅನ್ನೋದಾದ್ರೆ, ಸೊ ಅಲ್ಲಿಗೆ ಇಷ್ಟು ದೊಡ್ಡ ಜಿಲ್ಲೆಯಲ್ಲಿ ನಾವು ಕಂದಾಯ ಇಲಾಖೆಯಲ್ಲಿ ಬೇರೆ ಯಾವುದೂ ಕ್ಯಾಂಪೇನ್ ಮೋಡಲ್ಲಿ ಕೆಲಸ ಆಗ್ತಾ ಇಲ್ಲ ಅಂದ್ರೆ, ಈಗ ಹಿಂದೆ ನಾನು ಫಸ್ಟ್ ಈ ಜಿಲ್ಲೆಗೆ ಬಂದಾಗ ಪೈಕಿ ಆರ್ ಟಿ ಸಿಗಳನ್ನ ಒಟ್ಟುಗೂಡಿಸೋದನ್ನ ಕಂಪ್ಲೀಟ್ ಮಾಡಿ ಅಂತ ಹೇಳಿದ್ವಿ. ಈಗ ಪ್ರಾಕ್ಟಿಕಲಿ ಯಾವುದು ಕಂಪ್ಲೀಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅವೆಲ್ಲವೂ ಕೂಡ ಒಟ್ಟುಗೂಡಿಸಿ ಆಗಿದೆ. ಸೊ ಈಗ ನೆಕ್ಸ್ಟು ಅದು ಈಗಾಗಲೇ ನಮಗೆ ಅನೇಕ ಬಾರಿ ಕಂಪ್ಲೇಂಟ್ ಬಂತು, ನಾವೇನೋ ನಮ್ಮ ನಮ್ಮ ಆರ್ ಟಿ ಸಿಯಲ್ಲಿ ಇದ್ವಿ, ಈಗ ನೀವೆಲ್ಲ ಒಟ್ಟುಗೂಡಿಸಿ ನಮ್ಗೆ ಸಂಕಷ್ಟ ತಂದಿಟ್ಟಿದ್ದೀರಿ ಅಂತ. ಸೊ ಮತ್ತೆ ನಿಮ್ಗೆ ಜ್ಞಾಪಿಸ್ತಾ ಇದ್ದೇನೆ, ಒಟ್ಟುಗೂಡಿಸಿದ್ದು ಹಾಗೆ ಬಿಡ್ಲಿಕ್ಕೆ ಅಲ್ಲ, ಅವುಗಳನ್ನೆಲ್ಲವನ್ನು ಕೂಡ ಪ್ರತ್ಯೇಕ ಆರ್ ಟಿ ಸಿ ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕೆ ಆ ಕೆಲಸ ಆಗ್ಬೇಕಾಗಿದೆ. ಆ ಕೆಲಸ ನಾವು ಪೋಡಿ ಮುಕ್ತ ಗ್ರಾಮ ಅಭಿಯಾನದ ಮುಖಾಂತರ ಮಾಡಿಕೊಡ್ಬೇಕಾಗಿದೆ.